ಒಂದು ಕೀರ್ತನೆ, ನೀನಲ್ಲದಿನ್ನಾರು ಚಿರಬಂಧು ಎನಗೆ. ನೀನಲ್ಲದಿನ್ನಾರು ಚಿರಬಂಧು ಎನಗೆ, ನಿನ್ನನ್ನೇ ಕರೆಯುತ್ತೀಯೇ ಹೃದಯ ದೇಗುಲಕ್ಕೆ. ನೀನಲ್ಲದಿನ್ನಾರು ಚಿರಬಂಧು ಎನಗೆ, ನಿನ್ನನ್ನೇ ಕರೆಯುತ್ತೀಯೇ ಹೃದಯ ದೇಗುಲಕ್ಕೆ. ಕಾತರದ ಅಳಲಿನಲ್ಲಿ ಪರಿಪೂತ ಹೃದಯವದು ಕ್ಷೇತ್ರವನ್ನೇ ಆಗಿಹುದು ದಕ್ಷಿಣೇಶ್ವರವು. ಜನ್ಮ ಜನ್ಮಾಂತರದ ಸಂಸ್ಕಾರ ಋತುರಾಜಿ ಪಂಚವಟಿಯಂದದಲ್ಲಿ ಮಿಗೆವು ಪೋತಿಹುದು. ನೀನಲ್ಲ ದಿನ್ನಾರು ಚಿರಬಂದು ಎನಗೆ. ಹಗಲಿರಳು ಎನ್ನೆದೆಯ ಅಂಬಲಿನ ಹೊನಲದುವೆ ಜಗವ ಪಾವನಗೈವ ಗಂಗೆಯಾಗಿಹುದು. ಹಗಲಿರಳು ಎನ್ನೆದೆಯ ಅಂಬಲಿನ ಹೊನಲದುದೇ ಜಗವ ಪಾವನಗೈವ ಗಂಗೆಯಾಗಿಹುದು. ಜೀವಿಗಳ ಎದೆಯಲ್ಲಿ ಅನವರತ ನೆಲೆಸಿರುವ ದೇವತೆಯೇ ಇಲ್ಲೀಗ ಮಾತೆ ಭವತಾರಿಣಿ. ನೀನಲ್ಲ ದಿನಾರು ಚಿರಬಂದು ಎನಗೆ. ಹೇ ದಿವ್ಯರ್ಚಕನೇ ಪಂಚವಟಿ ಪ್ರಿಯನೇ, ಭವತಾರಿಣಿ ತನಯ ಸುರನದಿಯ ಭಕ್ತ. ಹೇ ದಿವ್ಯರ್ಚಕನೆ ಪಂಚವಟಿ ಪ್ರಿಯನೇ ಭವತಾರಿಣಿ ತನಯ ಸುರನದಿಯ ಭಕ್ತ ಬಂದಿಲ್ಲಿ ಎಚ್ಚರಿಸು ಪ್ರೇಮಮಯಿ ಜನನಿಯನು, ಬಂದಿಲ್ಲಿ ಎಚ್ಚರಿಸು ಪ್ರೇಮಮಯಿ ಜನನಿಯನು, ಬಂಧನವು ಹರಿಯುವುದು ಮಾತೆಯೊಲು ಮೇಯಲಿ, ನೀನಲ್ಲದಿನ್ನಾರು ಚಿರಬಂದು ಎನಗೆ. ನಂಬಿ ಕೆಟ್ಟವರಿಲ್ಲವೋ ಭಗವಂತ, ನಂಬದೆ ಕೆಟ್ಟರೆ ಕಡೆ. ಈ ಕಾಲ ಕಲಿಗಾಲ. ದ್ವಾಪರ ಅಂತ್ಯ ಯುಗದಲ್ಲಿ ಮಹಾಭಾರತ ಯುದ್ಧ ನಡೆಯುತ್ತೆ. ದ್ವಾಪರ ಆದಮೇಲೆ ಕಲಿಯುಗ. ಕಲಿಯುಗಾರಂಭದಲ್ಲಿ ಶ್ರೀನಿವಾಸ ಕಲ್ಯಾಣ ಕತೆ ನಡೆದಿದೆ. ಇದೆಲ್ಲವನ್ನು ನಾನು ಆಳವಾಗಿ ಅಧ್ಯಯನ ಮಾಡಿದ್ದೇನೆ. ಮಾಡಿ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಪ್ರಕೃತಿ ಪ್ರಪಂಚವೂ ತ್ರಿಗುಣವಾಗಿದೆ. ಪ್ರತಿಯೊಂದು ಪ್ರಾಣಿಯಲ್ಲೂ ತ್ರಿಗುಣಗಳಲ್ಲಿ ಮನುಷ್ಯನಲ್ಲಿ ಮಾತ್ರ ಮೂರು ತ್ರಿಗುಣಗಳಿವೆ. ಬೇರೆಲ್ಲ ಪ್ರಾಣಿಗಳಿಗೂ ಒಂದು ಎರಡು ಇರುತ್ತೆ. ಉದಾಹರಣೆಗೆ ಹುಲಿ ಹಸಿವಾದರೆ ಮಾತ್ರ ತಿನ್ನುತ್ತೆ, ಇಲ್ಲವ್ರೆ ತಿನ್ನಲ್ಲ. ಹುಲಿ ಏನಾರು ಎದುರುಗಡೆ ಬಂದ್ಬಿಟ್ರೆ ಕಾಡಲ್ಲಿ, ಒಂದು ಹಳೆ ಹಿಂದಿ ಸಿನಿಮಾ ನೋಡಿದ್ದೆ, ನೆನಪಾಗ್ತದೆ. ಎದುರಿಗೆ ಬಂದುಬಿಟ್ರೆ ಸುಮ್ಮನೆ ನಿಂತ್ಕೋಬೇಕು. ಅದು ಹಸುವಾಗಿ ಇದ್ದರೆ ಮಾತ್ರ ಅವನ ಮೇಲೆ ಎಗರುತ್ತೆ, ಅವನನ್ನು ತಿನ್ನುತ್ತೆ. ಇಲ್ಲದವರು ಸುಮ್ಮನೆ ಹೊರಟಾಗುತ್ತೆ. ಹಸು ಇಲ್ಲದೆ ತಿನ್ನೋ ಪ್ರಾಣಿ ಅಂದರೆ ಮನುಷ್ಯ ಒಬ್ಬನೇ. ಇದೆಲ್ಲ ನನ್ನ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಹೇಳಿದ್ದೇನೆ.
ಪ್ರಕೃತಿಯಲ್ಲೂ ತ್ರಿಗುಣಗಳಿವೆ. ಸತ್ವಗುಣ ನೋಡಿ ಎಷ್ಟು ಶಾಂತವಾಗಿದೆ. ರಜೋಗುಣ ಸುಂಟರಗಾಳಿ, ಸಿಡಿಲು ಇದ್ದಕ್ಕಿದ್ದಾಗೆ. ತಮೋಗುಣ ಅಂತೂ ಸಿಡಿಲು, ಎಲ್ಲೋ ಭೂಕಂಪ ಎಲ್ಲ ಇದು ನೋಡ್ತಾ ಇದ್ದೇವೆ ಈಗ. ಇದೇನು ಕಲಿಗಾಲ. ಈಗೆಲ್ಲ ಹೇಳಿದ್ರೆ ನಂಬಲ್ಲ. ಮನುಷ್ಯನಲ್ಲಿ ಮಾತ್ರ ಮೂರು ಗುಣಗಳು: ಸತ್ವಗುಣ, ರಜೋಗುಣ, ತಮೋಗುಣ. ಭಗವದ್ಗೀತೆ ಹೇಳುವುದೇ ಮುಖ್ಯವಾಗಿ ಮೂರು ಗುಣಗಳು. ಕೊನೆಗೆ 11ನೇ ಅಧ್ಯಾಯ 14ನೇ ಅಧ್ಯಾಯದಲ್ಲೂ ಕೂಡ ಅದನ್ನೇ ಕನ್ಕ್ಲೂಡ್ ಮಾಡ್ತಾರೆ ಭಗವದ್ಗೀತೆಯಲ್ಲಿ. ಈ ಶ್ಲೋಕ ನೋಡಿ, ತ್ರೈಗುಣ್ಯ ವಿಷಯ ವೇದ ನಿಸ್ತ್ರೈಗುಣ್ಯ ಭವಾರ್ಜುನ ನಿರ್ದ್ವಂದ್ವ ನಿತ್ಯ ಸತ್ವೋತ್ಸವ ನಿರ್ಯೋಗಕ್ಷೇಮ ಆತ್ಮವನ್. ನಿನ್ನ ಆತ್ಮನಲ್ಲಿ ತಪ್ಪು ಒಪ್ಪು ಅವನು ಹೇಳ್ತಾ ಇರ್ತಾನೆ. ಹತ್ತೇನು ಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ. This is my open challenge. Bhagavad Gita ಹೇಳೋದೇ ತ್ರಿಗುಣಾತ್ಮಕ ತತ್ವ. ಅದೊಂದೇ ಶ್ಲೋಕ. ಭಾರತವೇ ಒಂದು ಧರ್ಮಕ್ಷೇತ್ರ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ ಮಮಕಾವ ಪಾಂಡವಾಶ್ಚೈವ ಮಕರುವತ ಸಂಜಯ. ಧರ್ಮಕ್ಷೇತ್ರವಾದ ಭಾರತದಲ್ಲಿ ಅದನ್ನು ಕುರುಕ್ಷೇತ್ರ ಮಾಡಿ ನಿಂತಿದ್ದಾರೆ ನನ್ನ ಮಕ್ಕಳು. ಕಾಲು ಕೆರೆದು ಯುದ್ಧಕ್ಕೆ ಅವನಿಗೆ ಗೊತ್ತಿರುತ್ತೆ, ನನ್ನ ಮಕ್ಕಳಿಂದನೇ ಯುದ್ಧ ನಡೀತಾ ಇರೋದು. ಅವನಿಗೂ ಯುದ್ಧ ಇಷ್ಟ ಇರಲ್ಲ. ಯಾರಿಗೆ? ಧೃತರಾಷ್ಟ್ರನಿಗೆ. ಏನು ಮಾಡಿದ್ರು ಸಂಜಯ ಅಂತ ಕೇಳ್ತಾನೆ. ಚಿತ್ತಬುದ್ಧಿ ಇದ್ದಾಗ ಸದ್ಬುದ್ಧಿ ಧೃತರಾಷ್ಟ್ರನಿಗೆ, ಪಿತ್ತ ಬುದ್ಧಿ ಇದ್ದಾಗ ಪುತ್ರ ವ್ಯಾಮೋಹ.
ಅವನನ್ನು ಬಿಟ್ಕೊಡಲ್ಲ. ಇತ್ಲಾಗೆ ದೈವಿಕತೆ, ತತ್ವಜ್ಞಾನ ಅದನ್ನು ಬಿಟ್ಕೊಡಲ್ಲ. ಕೃಷ್ಣ ದೇವದತ್ತ ಪಟ್ಟನಾಯಕರು ಅವರ ಕೃತಿಯಲ್ಲಿ ಬರೀತಾರೆ ಜಯ ಅನ್ನೋದರಲ್ಲಿ. ಅದು ಇಂಗ್ಲೀಷಿನಿಂದ ಕನ್ನಡಕ್ಕೆ ಕಿರಡ್ಡಿ ಗೋವಿಂದರಾಜ ಅವರು ಅನುವಾದ ಮಾಡಿದ್ದಾರೆ. ಹಾಗಾಗಿ ಇದನ್ನು ಹೇಳಿದ್ದೀನಿ, ಹೇಳ್ತಾ ಇದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಕೃಷ್ಣ ಸಂಧಾನದಲ್ಲಿ ವಿಶ್ವರೂಪ ತೋರಿಸಿದಾಗ, ಪ್ರದರ್ಶನ ಮಾಡಿದಾಗ ಕೃಷ್ಣ ಹಿಂಗೆ ಯೋಗೀಶ್ವರ ಅಂತ ಹೇಳ್ತಾರಲ್ಲ ನಿನಗೆ, ನಿನ್ನ ಯೋಗ ಶಕ್ತಿಯನ್ನು ಪ್ರದರ್ಶಿಸುತ್ತಾನೆ ದುರ್ಯೋಧನ. ಕೃಷ್ಣನಿಗೆ ಗೊತ್ತಿತ್ತೆ, ನಾನು ಅವನು ನರಮಾನವಾಗಿ ಹುಟ್ಟಿದ್ದಾನೆ, ಯೋಗೀಶ್ವರ ಅಂದ್ಕೊಂಡಿದ್ದಾನೆ, ಇಬ್ಬರು ಹೆಂಡತಿಯರಿದ್ದರು ಕೂಡ ಹೇಗಿರ್ಬೋದು ಅವನು. ಪಾಂಡವರು ಐವರು ಹೆಂಡತಿಯರಿದ್ದರು, ಒಬ್ಬಳೇ ಐವರು ಹೆಂಡತಿಯರಿದ್ದರು ಅವರಿಗೆಲ್ಲರಿಗೂ ಬೇರೆ ಬೇರೆ. ಒಬ್ಬಳೇ ದ್ರೌಪದಿಗೆ ಅವರು ಹೆಂಡತಿ ಅಂತ ಹೇಳುವಂಥ ದುರ್ಧರ ಪ್ರಸಂಗ ಬಂದ್ಬಿಡ್ತದೆ. ಆದರೆ ಅವರೊಂದಿಗೆ ಸ್ವಂತ ಸಂಸಾರಿಯಾಗಿರ್ತಾರೆ, ಉಪಪಾಂಡವರು ಹುಡ್ತಾರೆ ಸಂತಾನೋತ್ಪತ್ತಿಯ ಸದುದ್ದೇಶದಿಂದ. ಹೀಗಾಗಿ ಹಿಂದೂ ಧರ್ಮ ಬಹಳ ಚೆನ್ನಾಗಿದೆ. ರಾಜಕೀಯಕ್ಕೋಸ್ಕರ ಹಿಂದೂ ಧರ್ಮವನ್ನು ಹೀಗಳೆಯೋದು, ಹಿಂದೂ ಧರ್ಮ ಬ್ರಾಹ್ಮಣರ ಧರ್ಮ, ಹಿಂದೂ ಧರ್ಮ ಅಂದರೆ ಬಬ್ಬಿರಿಯೋದು, ಸುಳ್ಳು ಸುಳ್ಳು. ಬ್ರಾಹ್ಮಣರ ಧರ್ಮ ಅಲ್ಲ, ಭಾರತ ಧರ್ಮ, ಭಾರತೀಯರ ಧರ್ಮ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೆ ಭಾರತ ಮಂದಿರ ಸ್ವಾತಂತ್ರ್ಯ ಪೂರ್ವದಲ್ಲಿ. ಈಗ ಜಾತಿಯನ್ನು ಒಡೆದು ಮಾಡ್ತಾರೆ, ಸಣ್ಣ ಸಣ್ಣ ರಾಜ್ಯಗಳನ್ನು ಒಡೆದು ಬ್ರಿಟಿಷ್ನವರು ಆಳಿದ್ರು. ಈಗ ಜಾತಿ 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 ಗಣತಿಯನ್ನು ಮಾಡಿ ನಮ್ಮನ್ನೆಲ್ಲ ಒಡೆದು ಹಿಂದೂ ಮುಸ್ಲಿಂ ಅಂತ ಮುಸ್ಲಿಮರನ್ನು ಎತ್ತುಕಟ್ಟಿ, ದಲಿತರನ್ನು ಎತ್ತುಕಟ್ಟಿ ವೋಟ್ ಬ್ಯಾಂಕ್ ಮಾಡ್ತಾರೆ. ದಡ್ರಲ್ಲ ಕಣ್ರೀ, ದಡ್ರಲ್ಲ, ನೀವು ತಿಳ್ಕೊಂಡಿರೋಷ್ಟು ದಡ್ರಲ್ಲ. ಜನ ಬುದ್ಧಿವಂತರಾಗಿದ್ದಾರೆ, ಹಿಂದೂಗಳೆಲ್ಲ ಜಾಗೃತರಾಗ್ತಾರೆ ಆಗಿದ್ದಾರೆ. ಅವರನ್ನು ಬಡದೆಬ್ಬಿಸಿದ್ದೀರಿ ಅವಳಲ್ಲಿರುವ ಆ ಸತ್ವಗುಣವನ್ನು. ನೋಡ್ತಾ ಇದ್ದೀವಿ ಮುಂದೇನಾಗ್ತದೆ. 2029, 28, 29 ಚುನಾವಣೆಯಲ್ಲಿ ಹಿಂದೂ ರಾಷ್ಟ್ರ, ಇದು ಭಾರತ ಎಂದರೆ ಹಿಂದೂ ರಾಷ್ಟ್ರ, ಧರ್ಮಕ್ಷೇತ್ರ.